ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು, ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹುಟ್ಟಿಸಲು, ತೊಡಗಿ ಬೆಳಗುತ್ತಿದ್ದಿತಯ್ಯ, ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ.
ಕೈಲಾಸಪುರಕ್ಕಿಂದು ದಂಡು ದಾಳಿ ಕಾಣಿರೋ, ಅತಿರಥ ಸಮರಥ ಮಹಾರಥರೆಲ್ಲ, ಅತಿರಥ ಸಮರಥ ಮಹಾರಥರೆಲ್ಲ ನೀವಾಯುಧವಾಗಿರೋ. ಕೈಲಾಸಪುರಕ್ಕಿಂದು ದಂಡು ದಾಳಿ ಕಾಣಿರೋ.
जनगण मनाधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಪರಮ ಪೂಜ್ಯರು ಗುರು ಮಹಾಂತ ಮಹಾಸ್ವಾಮಿಗಳಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಭಾಗದ ನಡೆದಾಡುವ ದೇವರು ಹನ್ನೆರಡನೇ ಶತಮಾನದ ದಾಸೋಹದ ಕಾಯಕವನ್ನ ಇವತ್ತಿಗೂ ಬಹುತೇಕ ಕಲ್ಯಾಣ ಕರ್ನಾಟಕದಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲೇ ಮಾದರಿಯಾದಂತ ದಾಸೋಹವನ್ನ ಇವತ್ತು ನಮಗೆ ನೋಡ್ಲಿಕ್ಕೆ ಎಲ್ಲರೇ ಸಿಗ್ತದಂದ್ರ ಅದು ಸುಕ್ಷೇತ್ರ ಹಾರ್ಕೂಡ್ನಲ್ಲಿ. ಅಂತ ಹಾರ್ಕೂಡಿನ ಪರಮ ಪೂಜ್ಯರು ಆದಂತ ಆದರಣೀಯ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ.
ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ.
ಸಕಲ ವಿಸ್ತಾರದ ರೂಹು ನೀನೇ ದೇವಾ, ಎತ್ತೆತ್ತ ನೋಡಿದಡತ್ತ ನೀನೇ ದೇವಾ, ಎತ್ತೆತ್ತ ನೋಡಿದಡತ್ತ ನೀನೇ ದೇವಾ. ವಿಶ್ವತ ಚಕ್ಷು ನೀನೇ ದೇವಾ, ವಿಶ್ವತೋ ಮುಖ ನೀನೇ ದೇವಾ, ವಿಶ್ವತೋ ಬಾಹು ನೀನೇ ದೇವಾ, ವಿಶ್ವತಃ ಪಾದ ನೀನೇ ದೇವಾ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ ಬ್ರಹ್ಮ ಶ್ರೀ ಮುಕುಟ ಅಪ್ರಮಾಣ ಗಮ್ಯ ಗೋಚರ ಪ್ರತಿಮಲಿಂಗವೇ, ಅಪ್ರಮಾಣ ಗಮ್ಯ ಗೋಚರ ಪ್ರತಿಮಲಿಂಗವೇ ಸಂಗಮದೇವ.
ಕಲ್ಯಾಣ ಇದರಂತುವನಾರು ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು.
ಸಹಿತ ಆಗಮನ ಆಗ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು. ಓಂ ಶ್ರೀ.
ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಬಸವ ಕಲ್ಯಾಣದಲ್ಲಿ ಮತ್ತೊಮ್ಮೆ ಸುಮಾರು ಐವತ್ತು ವರ್ಷಗಳ ಹಿಂದೆ ಅನುಭವ ಮಂಟಪವನ್ನು ಕಟ್ಟಿ ಎಲ್ಲರ ದೃಷ್ಟಿ ಅನುಭವ ಮಂಟಪ ಕಡೆ ಚಿತ್ತನ್ನು ಹರಡಿರುವಂಥ ಲಿಂಗೈಕ್ಯರಾದ ಪೂಜ್ಯ ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಶರಣಕಮಲಗಳನ್ನು ಸ್ಮರಣೆ ಮಾಡಿಕೊಂಡು ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರುವ ಗದಗಿನ ಜಗದ್ಗುರುಗಳ ಶ್ರೀಪಾದಕ್ಕೂ ಎಲ್ಲ ಹರಗುರು ಚರಮೂರ್ತಿಗಳ ಎಲ್ಲ ಶ್ರೀಗಳ ಪಾದಕ್ಕೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸ್ವಾಗತ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಈಶ್ವರ್ ಖಂಡ್ರೆಯವರಿಗೂ, ಕಾರ್ಯಾಧ್ಯಕ್ಷರಾದ ಶರಣು ಸಲ್ಗರ್ ಅವರಿಗೂ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ, ಎಲ್ಲ ಜನನಾಯಕರಿಗೂ, ತಮ್ಮೆಲ್ಲರಿಗೂ, ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತ ನಮ್ಮೆಲ್ಲರಿಗೆ ಆನಂದದ ಕ್ಷಣವನ್ನು ಉಂಟು ಮಾಡಿರುವಂಥ, ನಮ್ಮೆಲ್ಲರಿಗೆ ಹೃದಯ ತುಂಬಿ ಸಂತೋಷವನ್ನು ಉಂಟು ಮಾಡಿರುವಂಥ, ನಾನೊಂದು ಫೋನ್ ಮಾಡಿದರೆ ಬಸವ ಕಲ್ಯಾಣ ಅಂದ ತಕ್ಷಣ ಈ ಕಾರ್ಯಕ್ರಮಕ್ಕೆ ಬರಲು ಒಪ್ಪಿಕೊಂಡಿರುವಂಥ ಉದಾರ ಹೃದಯವಂತರಾದಂಥ ಗೌರವಾನ್ವಿತರಾದಂಥ ರಾಜ್ಯಪಾಲರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ ಇದೆ. ಮೇಘಾಲಯದ ಗೌರವಾನ್ವಿತರಾದ ರಾಜ್ಯಪಾಲರಾದ ವಿಜಯ್ ವಿಜಯಶಂಕರ್ ಅವರಿಗೆ ಮತ್ತೊಮ್ಮೆ ನಾನು ಶರಣಾರ್ಥಿನ ಅರ್ಪಿಸಿ, ಇವತ್ತ ಬಂಧುಗಳೇ, ಬಹಳ ಸಂತೋಷ ಆಗ್ತದೆ, ಆನಂದ ಆಗ್ತದೆ. ಬಸವ ಕಲ್ಯಾಣದಲ್ಲಿ ಅಂಥ ಒಂದು ತಾಕತ್ತು, ಅಂಥ ಒಂದು ಶಕ್ತಿ, ಅಂಥ ಈ ನೆಲದಲ್ಲಿ ಭಕ್ತಿ ಶಕ್ತಿ ಎಲ್ಲನೂ ಅಡಗಿದೆ. ಇದೇ ನೆಲದಲ್ಲಿ ಕೂತು ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಚೆನ್ನಯ್ಯ, ಕಕ್ಕಯ್ಯ, ಅಪ್ಪಣ್ಣ, ಏಳ್ನೂರ ಎಪ್ಪತ್ತು ಅಮರಗಣಗಳೆಲ್ಲ ಸೇರಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನು ಕೊಟ್ಟಿರುವಂಥ ನೆಲ ಈ ಕಲ್ಯಾಣ ನೆಲ.
ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವಕ್ಕಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿರುವಂಥ ನೆಲ ಈ ಬಸವ ಕಲ್ಯಾಣ. ಸಾವಿರ ಸಾವಿರ ಜನ ಇಲ್ಲಿ ಪ್ರಾಣವನ್ನು ಕೊಟ್ಟರು. ಯಾತಕ್ಕಾಗಿ ಕೊಟ್ಟರು? ಹೆಣ್ಣಿಗಾಗಲ್ಲ, ಹೊನ್ನಿಗಾಗಲ್ಲ, ಮಣ್ಣಿಗಾಗಲ್ಲ, ಅದನ್ನ ಸಮಾನತೆಗಾಗಿ ಅವರ ಪ್ರಾಣ ಕೊಟ್ಟಿದ್ದು ಎಂದೂ ಹುಸಿ ಹೋಗಲ್ಲ, ಎಂದೂ ಹುಸಿ ಹೋಗಲ್ಲ. ಮತ್ತೊಮ್ಮೆ ಹನ್ನೆರಡನೇ ಶತಮಾನದಲ್ಲಿ ಏನು ವೈಭವದಿಂದ ಕಲ್ಯಾಣ ಬೆಳಗಿತೋ, ಮತ್ತೊಮ್ಮೆ ಅದಕ್ಕಿಂತಲೂ ಅದಕ್ಕಿಂತಲೂ ಒಂದು ಒಂದು ಮಾಸಿ ಹೆಚ್ಚಿಗೆ ಮತ್ತೊಮ್ಮೆ ವೈಭವವಾಗಿ ಬೆಳಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ನೀವೆಲ್ಲರೂ ಕಣ್ಣಾರೆ ನೋಡ್ತೀವಿ, ಅಂಥ ಕಾಲ ಮತ್ತೊಮ್ಮೆ ಬರ್ತದೆ. ಅದಕ್ಕೆ ಶರಣರು ಹೇಳ್ತಾರೆ, ಏನಂತ ಹೇಳ್ತಾರೆ? ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ. ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ. ಯಾಕಂದ್ರೆ ಭೂಮಿಯಾಗ ಬೀಜ ಬಿತ್ತು ಕೆಟ್ಟ ತನ್ನಬಾರ್ದಂತ. ಒಂದು ಬೀಜ ಸೈತದ, ಸಾವಿರಾರು ಕಾಳು ಮ್ಯಾಲೆ ಸಿಗ್ತಾವ. ಅದೇ ರೀತಿಯಾಗಿ ಅಂದು ಶರಣರು ಪ್ರಾಣವನ್ನ ಕೊಟ್ಟಾರ, ಆದ್ರ ಮುಂದೆ ಅವರ ಒಂದೊಂದು ಹನಿ ರಕ್ತದ ಮೇಲೆ ಸಾವಿರ ಸಾವಿರ ಶರಣರು ಸಂತರು ಇಲ್ಲಿ ಹುಟ್ಟುತ್ತಾರ ಅನ್ನೋದು ಯಾವುದೇ ಸಂಶಯ ಇಲ್ಲ. ಅಂಥ ಶರಣರ.
ಜೀವಾಳ ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ.
ಇಲ್ಲಿ ದೊಡ್ಡ ಸಾಧನೆ ಮಾಡಿರುವ ಇವತ್ತಿನ ಪ್ರಶಸ್ತಿಗೆ ಭಾಜನರಿರುವ ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರಿಗೆ ಜೋರಾದ ಚಪ್ಪಾಳೆ. ಅವರಿಗೆ ಕಾಲು ಇರದೇ ಇದ್ದರೂ ಸಹಿತ ಭಕ್ತಿಯಿಂದ ಗುರುಗಳಿಗೆ ನಮಸ್ಕಾರ ಮಾಡಿ ಶರಣಾರ್ಥಿ ಮಾಡಿ ಇವತ್ತು ವೇದಿಕೆಗೆ ಆಗಮನ ಆಗ್ತಿದ್ದಾರೆ. ಇವತ್ತಿನ ಸಮಾರಂಭಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಲಿಂಗರಾಜಪುರ ಬೆಂಗಳೂರಿನ ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರು ಇವತ್ತು ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅನುಭವ ಮಂಟಪದ ರಾಷ್ಟ್ರೀಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾಜನರಾಗಿರುವ ನಮ್ಮ ಹೆಮ್ಮೆಯ ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರಿಗೆ ಜೋರಾದ ಚಪ್ಪಾಳೆ. ಈಗ ವಚನ ಪ್ರಾರ್ಥನೆ ಮುಂದುವರಿಸ್ತಾ ಇರ್ಬೇಕು.
ಸು.
ಕೂಪರ ಠಾವಿನಲ್ಲಿ ಕೂಟ ಜೀವಾಳ.